ಕೊಡ್ತೇನೆ ಕಾಸು, ಈ ಕಡೆ ಬಾ. ಕಾಸು ಕೊಟ್ಟೆ.
ಅಂತ ಹೇಳಿರ್ತಕ್ಕಂಥ ಒಂದು ಮಾತು ಕೇಳಿದ್ರೆ ಇಡೀ ನಮಗೆ ಒಂದು ರಕ್ತ ಕುದೀತದೆ. ಇವತ್ತು ಇಡೀ ಆ ಸಮುದಾಯದವರು ಇದ್ರ ಬಗ್ಗೆ ಏನು ಬಿ ಜೆ ಪಿನಲ್ಲಿರ್ತಕ್ಕಂಥ ಇದ್ದಾರೆ, ಅವರು ಕೂಡ ಇದ್ರ ಬಗ್ಗೆ ಭಾಳ ಇದ್ರ ಬಗ್ಗೆ ಮಾತಾಡಬೇಕಾಗಿದೆ. ಈ ಮಾತಾಡೋದ್ರ ಮೂಲಕ ನಮ್ಮ ರಾಜ್ಯ ಸರ್ಕಾರಕ್ಕೆ ನಮ್ಮ ದಲಿತ ಚಳವಳಿಯಿಂದ ಮನವಿ ಮಾಡ್ತಾ ಇದ್ದೇವೆ. ದಯಮಾಡಿ ಮುನಿರತ್ನಂ ಅವರಿಗೆ ಯಾವುದೇ ಕಾರಣದಿಂದ ಬೇಲ್ ಸಿಗದಿರಂಗೆ ಒಂದು ವಿಶೇಷ ಅಡ್ವೊಕೇಟನ್ನು ನೇಮಿಸೋದ್ರ ಮೂಲಕ, ಆತನ ಕೂಡಲೇ ಅರೆಸ್ಟ್ ಮಾಡೋದ್ರ ಮೂಲಕ, ಆತನಿಗೆ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಪನಿಷ್ಮೆಂಟ್ ಮಾಡೋದ್ರ ಮೂಲಕ, ಆತನ ಜೈಲುಗಟ್ಟೋದ್ರ ಮೂಲಕ ಆತನ ಶಾಸಕತ್ವವನ್ನು ರದ್ದು ಮಾಡ್ತಕ್ಕಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ ಆ ಕಡೆ ಗಮನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡೋದ್ರ ಮೂಲಕ ಮುಂದಿನ ಮಂಗಳವಾರ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಎಲ್ಲ ಹಂತದ ಪದಾಧಿಕಾರಿಗಳು ಬೆಂಗಳೂರು ಬರ್ತಾ ಇದ್ದಾರೆ. ಬೆಂಗಳೂರು ಬಂದು ಬಹುಶಃ ಈಗಾಗಲೇ ನಾವು ಚರ್ಚೆ ಮಾಡ್ದಂಗೆ ಬಿ ಜೆ ಪಿ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಒಂದು ಹೋರಾಟವನ್ನು ಕೂಡ ಮುಂದಿನ ಮಂಗಳವಾರ ಅಥವಾ ಬುಧವಾರ ನಾವು ಮಾಡ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆ ಕೊಡುತ್ತಾ, ಬಿ ಜೆ ಪಿ ಏನು ಇವತ್ತು ರಾಜ್ಯದಲ್ಲಿ ಇದೆ ಮತ್ತು ಕೇಂದ್ರದಲ್ಲಿದೆ ಸರ್ಕಾರ, ಈ ರಾಜ್ಯದ ಮುಖಂಡರುಗಳು ಕೂಡಲೇ ಅದನ್ನ ಈ ಸಮುದಾಯಕ್ಕೆ ಅವಮಾನ ಮಾಡಿರ್ತಕ್ಕಂಥ ಈ ಮುನ್ ಏನು ಮುನಿರತ್ನ ನಾಯ್ಡು ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತಾರೆ.
ಅಧಿಕೃತವಾಗಿ ಒಂದು ದಾಖಲೆ ರೂಪದಲ್ಲಿ ಬಂದಿದ್ದು ಇದುವರೆಗೆ ಯಾವುದಾದ್ರೂ ದಾಖಲೆ ರೂಪದಲ್ಲಿ ಬಂದಿದೆಯಾ?
ಹಿಂದೆ ಅವರು ಕಾರ್ಪೊರೇಟರ್ ಆಗಿದ್ದಾಗ ಕಾರ್ಪೊರೇಟರ್ ಆದಾಗ ಕಂಪ್ಲೇಂಟ್ ಕೊಟ್ಟಿದ್ರು, ಆ ಸೀರೆ ಎಳೆದಿದ್ರು ಅಂತೆಲ್ಲ ಕಂಪ್ಲೇಂಟ್ ಕೊಟ್ಟು ಬೇರೆ ಬೇರೆ ಎಲ್ಲ ಆಗಿತ್ತು.
ಹಾಂ. ಸಂಜನಾ ಸಂಜನಾ ಅನ್ನೋ ಬಾಲಕಿ ಅದು ಅದು ಗೊತ್ತಾಯ್ತು. ಒಬ್ಬ ಗುತ್ತಿಗೆದಾರನ ಕೆಲಸ ಮಾಡಿ ಆ ಆ ಪ್ರಕರಣ ಕೋರ್ಟ್ನಲ್ಲಿ ಇವನ್ ಪರವಾಗಾಯ್ತು. ನಾನು ಇತ್ತೀಚೆಗೆ ಅವನ ಬಗ್ಗೆ ಹಿನ್ನೆಲೆ ಎಲ್ಲ ವಿಚಾರಿಸಿದ್ದು.
ಅಲ್ಲ ಅಲ್ಲ ಒಂದು ನಿಮಿಷ, ಆಗ ಅವರು ನಿಮ್ಮ ಪಕ್ಷದಲ್ಲೇ ಇದ್ರು.
ಹೇಳಿ, ಅದಕ್ಕೆ ದುಷ್ಟ ಇಲ್ಲ, ಆತ ವ್ಯಕ್ತಿನೇ ದುಷ್ಟ ಅಂತ ಹೇಳ್ತಾ ಇದ್ದೀನಿ ನಾನು.
ಅಲ್ಲ, ಅದನ್ನೇ ಹೇಳ್ತಾರೆ, ಆಗ ಕಾಂಗ್ರೆಸ್ ಅಲ್ಲಿದ್ದಾಗ ದುಷ್ಟ ಆಗಿದೆ.
ಆಗ ಅವನು ಕಾಂಗ್ರೆಸ್ ಇದ್ದಾಗಲೂ ದುಷ್ಟನೇ, ಖಂಡಿತ ದುಷ್ಟ, ಆಗ್ಲೂ ದುಷ್ಟನೇ, ಅದನ್ನು ಒಪ್ಕೊಳ್ತಾ ಇದ್ದೀನಿ. ಇದರಲ್ಲಿ ಮುಚ್ಚುಮರೆ ಏನಿಲ್ಲ. ಕೊನೆ ಮಳೆ ಹೊಡ್ಕೊಂಡಿದ್ದಾನೆ, ಅಷ್ಟು ಮಾತ್ರ ಖಚಿತವಾಗಿ ಹೇಳ್ಕೊಳ್ತೀನಿ.